ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ani village vlogs. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. 2 ದಿನ ಆಗೋಯ್ತು, ಬರೀ ಸೈಲೇಜ್ ಮಾಡ್ಕೊಳೋದೇ ಆಗೋಯ್ತು, ವೀಡಿಯೋನೇ ಮಾಡಿಲ್ಲ. ಆವತ್ತಿಂದ ಒಂದು ದಿವಸದ ಮಾತ್ರ ಮಾಡಿದ್ದೀನಿ. ಇದನ್ನೇ ಇಲ್ಲೇ ಸಬ್ಬೆ ಎಲ್ಲ ಕುಯ್ದು ಒಂದು ಅರ್ಧ ಎಕರೆಗೆ ಹಾಕಿದ್ವಿ, ಆಯಿತು ಮಾಡಿಸ್ಕೊಂಡು. ಇದರೊಳಗಡೆ ಹುಲ್ಲಿದೆ, ಅದಕ್ಕೆ ಹಸ್ಗಳ್ನೆಲ್ಲ ತಂದು ಕಟ್ತಾಯಿದ್ದೀನಿ ಇವಾಗ. ಮೇಯ್ಲಿ ಸುಮ್ಮನೆ ಹಸಿ ಇದೆಲ್ಲ ಟ್ಯಾಕ್ಟ್ರಲ್ಲಿ ಉಕ್ಕಿ ಹೊಡ್ಸಿದ್ರೆ ಮತ್ತೆ ಸಬ್ಬೆ ಹಾಕ್ಬೋದು ಅಂತ ಎಲ್ಲ ತಗೊಬಂದು ಕಟ್ಟಿದ್ದೀನಿ. ಇನ್ನೊಂದು ಎಮ್ಮೆ ಐತೆ, ಒಂದು ಇಟ್ಕೊಬರ್ಬೇಕು. ಒಬ್ಬರು ಕೇಳಿದರು ಎಮ್ಮೆ ಹಾಲು ಕರಿಯೋದ ಫುಲ್ ವೀಡಿಯೋ ಮಾಡಿ ತೋರಿಸಿ ಅಂತ. ಇವಾಗ ಹಾಲು ಕರಿತಾ ಇಲ್ಲ ಎಮ್ಮೆದ್ರಲ್ಲಿ, ಅದು ಪ್ರೆಗ್ನೆಂಟ್ ಇವಾಗ 7 ತಿಂಗಳಾಗಿದೆ, ಇನ್ನೊಂದು 2 ತಿಂಗಳು ಕರು ಹಾಕುತ್ತೆ. ಅವಾಗ ಫುಲ್ ವೀಡಿಯೋ ಮಾಡಿ ಹಾಕ್ತೀನಿ, ಬೇಜಾರು ಮಾಡ್ಕೊಬೇಡಿ. ಸುಸ್ತಾಗೋಯ್ತು. ಸೆಬ್ಬೆನ ಕುಯ್ದು ಅದು ಮಿಷಿನಿಗೆ ಕೊಟ್ಟು ಮತ್ತೆ ಅದನ್ನು ತುಂಬಿ ಸುಮಾರು ಒಂದು 6 ಟನ್ ಆಯಿತು. ಇವಾಗ ಸದ್ಯಕ್ಕೆ ಇವಾಗೆಲ್ಲ ರೇಟ್ ಜಾಸ್ತಿ ಇದೆ ಶೈಲೇಜ್ದು, 5.5 6 ಇರ್ಬೋದು ಅನಿಸುತ್ತೆ, ಅಷ್ಟೊಂದು ಐತಿ ಇವಾಗ. ಪರವಾಗಿಲ್ಲ, ನಾವು ಬೆಳ್ಕೊಂಡಿದ್ದಕ್ಕೆ ಸ್ವಲ್ಪ ಯೂಸ್ ಆಯಿತು. ಎಲ್ಲ ಇಲ್ಲಿ ಸ್ವಲ್ಪ ಹುಲ್ಲಿದೆ, ಇದ್ರೊಳಗಡೆ ತಿನ್ಕೊಬಿಡ್ಲಿ, ಆಮೇಲೆ ಟ್ಯಾಕ್ಟರ್ ಉಕ್ಕಿ ಓಡ್ಸೋಕೆ ಸರಿ ಹೋಗುತ್ತೆ ಅಂತ ಕಟಾಕಿದ್ದೀನಿ. ಒಂದು ಸ್ವಲ್ಪ ಆರಾಮು. 2 ದಿವಸದಿಂದ ಫುಲ್ ಕೆಲಸ ಮಾಡಿ ಕೆಲಸ ಮಾಡಿ ಸುಸ್ತಾಗೋಯ್ತು, ಕೈ ಕಾಲೆಲ್ಲ ಬಿದ್ದೋಗ್ಬಿಟ್ಟಿದೆ. ಎಲ್ಲ ತೋರಿಸ್ಬೇಕಂತೀನಿ, ಟೈಮೇ ಸಾಕಾಗ್ತಿಲ್ಲ ನನಗೆ. ನಮ್ಮದು ಎಷ್ಟಿದೆ ಜಮೀನು ಅಂತ ಎಲ್ಲ ತೋರಿಸುವ. ಇದು ಹಂಚಿನ ಮನೆ ನಮ್ಮದು, ನಮ್ಮ ಅಪ್ಪ ಕಟ್ಟಿದ್ದು ಅವಾಗ. ಇದು ನನ್ನ ತಂಗಿ ಮನೆ, ಅವ್ರು ಇವಾಗ ರೀಸೆಂಟಾಗಿ ಕಟ್ಟಿರೋದು ಒಂದು ವರ್ಷದಲ್ಲಿ. ಇದೆಲ್ಲ ನಮ್ಮದೇನೆ, ಇಲ್ಲಿಂದ ಅಲ್ಲಿವರೆಗೂ. ಇನ್ನೊಂದು ದಿವಸ ಚೆನ್ನಾಗಿ ತೋರಿಸ್ತೀನಿ, ಟೈಮ್ ಇಲ್ಲ ಇವಾಗ. ಅವರು ನನ್ನ ತಂಗಿಯರು ಶೈಲೇಜ್ ಮಾಡಿಸಿದ್ರು, ಅವರು ಓಡಿಸಿದ್ರು, ಅವ್ರದ್ದು ಸುಮಾರು ಒಂದು 4 ಟನ್ ಆಯಿತು. ಇದು ಯಾಕೆ ಹೊರಗಡೆ ಇಟ್ಟಿದೀಯೇ? ಎಲ್ಲಿಗೋದೆ? ಎಲ್ಲಿಗೋ ಹೋಗೋಳೆ ಬಾಕ್ಲು ಹಾಕೊಂಡು. ಅವರು 4-5 ಚೀಲ ಆಯಿತು. ಇದು ಅವ್ರ ಮನೆ. ನಮ್ಮ ಅಪ್ಪ ಕಟ್ಟಿರೋದು ಹಂಚಿನ ಮನೆ.
ಮನೆ ಕೆಲಸ ಮಾಡಿಲ್ಲ, ಇನ್ನು ವಾರನೂ ಮಾಡಿಲ್ಲ. ಎಮ್ಮೆ ಹಿಡ್ಕೊಬಂದು ಕಟ್ಟೋಣ. ಎಮ್ಮೆ ಹಿಡ್ಕೊಬಂದೆ ಇವಾಗ. ಅಲ್ಲಿ ಎರಡು ಕುರಿ ಇತ್ತು, ಎಲ್ಲ ಮಾರಾಕಿದ್ವಲ್ಲ, ಇನ್ನೇನು ಎರಡೇ ಇರೋದು, ತರಬೇಕು. ಸ್ವಲ್ಪ ದುಡ್ಡಾಗಬೇಕು ತರೋಕ್ಕೆ. ಸದ್ಯಕ್ಕೆ ಇವಾಗ ತರಲ್ಲ, ಇನ್ನೊಂದು ಸ್ವಲ್ಪ ದಿನ ಆಗಲಿ ಅಂತ. ಅವೆರಡೇ ಇರೋದು, ದೇವ್ರಿಗೆ ಬಿಟ್ಟಿರೋದು ಎರಡೂ. ನಿಮಗೆ ಗೊತ್ತಿಲ್ಲ ಅನಿಸುತ್ತೆ. ನಮ್ಮ ಮನೇಲಿ ಒಂದೊಂದು ಕುರಿ ಕುಯ್ದರೂ ಸಾಕಾಗಲ್ಲ, ಯಾಕಂದರೆ ಅಷ್ಟು ಜನ ಇದ್ದೀವಿ ನಾವು. 6 ಜನ ಹೆಣ್ಮಕ್ಳು ನಮ್ಮಮ್ಮಂಗೆ ನಾವು. ಅಂದರೆ ಒಂದೇ ದಿನ ಫುಲ್ ಹೇಳೋಕ್ಕಾಗಲ್ಲ, ಹೋಗ್ತಾ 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 ಹೇಳ್ತೀನಿ. 6 ಜನ ಹೆಣ್ಮಕ್ಳೇ, ಗಂಡು ಮಕ್ಕಳಿಲ್ಲ ನಾವು. ನಮ್ಮ ಅಮ್ಮಂಗಿಲ್ಲ. ಪಾಪ ನಮ್ಮ ಅಪ್ಪ ಇರುವಾಗಲೇ 5 ಜನ ಹೆಣ್ಮಕ್ಳಿಗೆ ಮದುವೆ ಮಾಡಿದರು. ನಮ್ಮ ಅಪ್ಪ ಸತ್ತೋಗಿ 10 ವರ್ಷ ಆಯಿತು. 10 ವರ್ಷ ಆಯಿತು ಕರೆಕ್ಟಾಗಿ. ಒಬ್ಬಳೇ ಒಬ್ಳು ಇದ್ಲಷ್ಟೇ ಲಾಸ್ಟ್ನವಳು. ಅದೇ ಹಿಂದಿನ ವೀಡಿಯೋದಲ್ಲಿ ತೋರಿಸಿದ್ದೀನಲ್ಲ ನಾನು, 3, 5, 6. ನಾನು ಮೂರನೇಳು, ಇನ್ನಿಬ್ಬರು ಐದನೇಳು ಆರನೇಳು ತೋರಿಸಿದ್ದೀನಿ. 1 2 ಇನ್ನು 3 ಜನ ತೋರಿಸಿಲ್ಲ ಅಷ್ಟೇ. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಸರಿ ಅವರಿಲ್ಲ. ಇನ್ನೊಂದು ಸರಿ ಇವಾಗ ನೆಕ್ಸ್ಟು ಮಾರ್ನಮಿ ಹಬ್ಬ ಬರುತ್ತಲ್ಲ, ಅವಾಗ ಬರ್ತಾರಲ್ಲ, ಅವಾಗ ತೋರಿಸ್ತೀನಿ ಅವ್ರನ್ನ. 6 ಜನ ಹೆಣ್ಮಕ್ಳು, 10 ಮೊಮ್ಮಕ್ಕಳು, ನಮಗೆ ಸಾಕಾಗುತ್ತಲ್ಲ. ಅಂದರೆ ಹೆಣ್ಮಕ್ಳಾಗಿರೋದ್ರಿಂದ ನಾನು ಬಂದು ನಮ್ಮ ಅಮ್ಮನ ಹತ್ರ ಸುಮಾರು 7 ವರ್ಷ ಆಗೋಯ್ತು. ನಾನು ಆವಾಗಲೇ ನನ್ನ ಮಗಳು ಚಿಕ್ಕವಳಿರುವಾಗಲೇ ಬಂದೆ. ಆವಾಗಲೇ ನಮ್ಮಮ್ಮ ಒಂದೇ ಇತ್ತಲ್ಲ ಅಂತ ಅವಾಗೇ ಬಂದೆ ನಾನು. ಆಮೇಲೆ ನಮ್ಮಮ್ಮ ಆಸ್ತಿ ಎಲ್ಲ ಇರುವಾಗಲೇ ಎಲ್ರಿಗೂ ಎಲ್ಲ ಮಕ್ಕಳಿಗೂ ಮಾಡಿಕೊಡ್ಬೇಕು ಅಂತ ಮಾಡಿಕೊಟ್ರು. ಆವಾಗಲೇ ಎಲ್ಲ ಮಾಡಿಕೊಟ್ಟು ಆಗೈತೆ. ಅದಕ್ಕೆ ಅವಳು ನನ್ನ ತಂಗಿನೇ ಇನ್ನೊಬ್ಳು ಐದನೇಳು ಇಲ್ಲೇ ಇದ್ದಾಳೆ. ಅದೇ ಮನೆ ತೋರಿಸಿದ್ನಲ್ಲ ಅವಳದೇ ಅದು. ಅಲ್ಲಿ ಅವ್ರಿಗೆ ಕೊಟ್ಟಿರೋದ್ರಲ್ಲಿ ಅವ್ರು ಮನೆ ಕಟ್ಕೊಂಡಿದ್ದಾರೆ. ಆಮೇಲೆ ನಮ್ಮಪ್ಪ ಮನೇಲಿ ನಾನಿದ್ದೀನಿ. ಇನ್ನೊಬ್ಳು ಫಸ್ಟ್ನೇಳು ಇವಾಗ ಕಟ್ತಾ ಇದ್ದಾಳೆ ಇಲ್ಲೇನೆ, ಅಲ್ಲಿ ತೋರಿಸ್ತೀನಿ. ಅವಳ್ದು ಐತೆ ಊರೊಳಗಡೆ, ಅದನ್ನು ಮನೆಯಾಗ ಏನೋ ಕ್ಲೀನ್ ಮಾಡಿಸ್ಬೇಕು, ಮತ್ತೆ ರೆಡಿ ಮಾಡಿಸ್ಬೇಕು ಅಂತ. ಅವಳು ಇವಾಗ 6 ತಿಂಗಳಾಯ್ತು ಇವಾಗ ಬಂದಿದ್ದಾಳೆ. ಇಲ್ಲಿ ನಾವು 3 ಜನ ಇದ್ದೀವಿ, 3 ಜನ, ಇನ್ನು 3 ಜನ ಇಲ್ಲ ಅಲ್ಲಿ. ಏನೋ ಮಾಡೋಕ್ಕೆ.
ಒಟ್ಟಿಗೆ ತೋರಿಸ್ತೀನಿ ನಿಮಗೆ 10 ಜನ ಮೊಮ್ಮಕ್ಕಳು, 6 ಜನ ಹೆಣ್ಮಕ್ಳನ್ನ. ಇವಾಗ ಅಕ್ಟೋಬರಲ್ಲಿ ಪಕ್ಷ ಬರುತ್ತಲ್ಲ, ಮಾರ್ನಮಿ ಹಬ್ಬ, ಅವಾಗ ನಮ್ಮ ಅಪ್ಪಂಗೆ ಎಡೆಕ್ಕಿ ಪೂಜೆ ಮಾಡಬೇಕಲ್ಲ, ಅವಾಗ ಎಲ್ಲರೂ ಬರ್ತಾರೆ. ಆವಾಗ ಕ್ಲೀನಾಗಿ ತೋರಿಸ್ತೀನಿ ನಮ್ಮ ಮನೇಲಿ ಎಷ್ಟು ಜನ ಇದ್ದೀವಿ ಅಂತ, ಅವಾಗ ಗೊತ್ತಾಗುತ್ತೆ ನಿಮಗೆ. ಇದು ನಮ್ಮ ಅಪ್ಪ ಇರುವಾಗ ಪಾಪ ಅವಾಗ ಅವರೇ ಕಷ್ಟಪಟ್ಟು ತೆಂಗಿನ ಮರ ಎಲ್ಲ ಹಾಕಿ ಎಲ್ಲ ಮಾಡಿ ಇವಾಗ ಸ್ವಲ್ಪ ಎಲ್ಪ್ ಆಗಂಗೆ ಮಾಡಿದ್ದಾರೆ. 6 ಜನ ಹೆಣ್ಮಕ್ಳಿದ್ರು ಪಾಪ ಅವರೇನೇನು ಮಾರ್ಕ ತಿಂದಿಲ್ಲ, ಎಲ್ಲ ಮಕ್ಕಳಿಗೋಸ್ಕರನೇ ಮಾಡಿದ್ದಾರೆ. ಕಷ್ಟಪಟ್ಟು ಜಮೀನಲ್ಲೇ ದುಡ್ದು ಮಕ್ಕಳಿಗೆಲ್ಲ ಮದುವೆ ಮಾಡಿ ಅವ್ರ ಕೈಲಿ ಎಷ್ಟಾಗುತ್ತೋ ಸಾಧ್ಯನೋ ಅಷ್ಟು ಓದಿಸಿದ್ದಾರೆ ಎಲ್ಲರನ್ನೂ. ಇನ್ನು ಹೋಗ್ತಾ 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 ಹೇಳ್ತಾ ಇರ್ತೀನಿ ಒಂದೊಂದೇ. ಶುಂಠಿ ಇಷ್ಟು ದೊಡ್ಡದಾಗೈತೆ ಇವಾಗ. ಇದಕ್ಕೂ ಮಣ್ಣು ಹಾಕ್ಸ್ಬೇಕು, ಔಷಧಿ ಹೊಡಿಬೇಕು. ಯಾಕೋ ಒಂಥರ ಎಲೆ ಎಲ್ಲ ಒಂಥರ ಸುಟ್ಟೋದಂಗೆ ಆಗೈತೆ. ಅಮ್ಮ ಔಷಧಿ ತರಕ್ಕೆ ಹೋಗೈತೆ. ಚೆನ್ನಾಗೈತೆ. ಮತ್ತೆ ಮಣ್ಣು ಹಾಕ್ಸ್ಬೇಕು ಬೇಗ, ಸ್ವಲ್ಪ ದೊಡ್ಡದಾಗೋ ಅಷ್ಟರೊಳಗೆ ಒಂದೆರಡು ಮೂರು ದಿನದಲ್ಲಿ ಹಾಕ್ಸ್ಬೇಕು. ಎಲ್ಲ ಹಸು ಎಲ್ಲ ಕಟ್ಟಾಕಿ ಬಂದಾಯಿತು. ಪಾತ್ರೆ ತೊಳಿಬೇಕು, ನೀರಲ್ಲೇ ಉರಿ ಹಾಕೋಣ ಅಂತ ಉರಿ ಹಾಕ್ತಾಯಿದ್ದೀನಿ. ಹಳ್ಳಿ ಕಡೆ ಇರೋರಿಗೆ ಗೊತ್ತಿರುತ್ತೆ ಅಂಡೆ ಒಲೆಯಲ್ಲಿ ಎಷ್ಟು ಚೆನ್ನಾಗಿರುತ್ತೆ ನೀರು ಅಂತ. ಈ ಥರ ನೀರು ಇಕ್ಕೊಂಡ್ರೆ ಚೆನ್ನಾಗಿರೋದು. ಎಷ್ಟೇ ಸುಸ್ತು ಆಯಾಸ ಇದ್ದರೂ ಚೆನ್ನಾಗಿ ಬಿಸಿ ಬಿಸಿ ನೀರು ಇಕ್ಕೊಂಡ್ರೆ ಸರಿ ಹೋಗ್ಬಿಡುತ್ತೆ. ಇವಾಗೆಲ್ಲ ಮಾಮೂಲಿ ಗೀಝರು, ಮಾಮೂಲಿ ಸೋಲಾರ್ ಎಲ್ಲ ಇದೆ, ಅದೆಲ್ಲ ಚೆನ್ನಾಗಿರಲ್ಲ. ಉರಿತೈತೆ, ಹೋಗಿ ಕೆಲಸ ಮಾಡ್ಕೊತೀನಿ ಹೋಗಿ ಒಳಗಡೆ ಒಂದೆರಡು ಮಾಮೂಲಿ. ಎಲ್ಲ ಕೆಲಸ ಮುಗೀತು. ಹಾಲು ಕರಿಬೇಕಲ್ಲ ಇನ್ನೇನು, ಅದಕ್ಕೆ ಹಸುಗಳಿಗೆಲ್ಲ ಬೂಸ ಇಟ್ಟಿದ್ದೀನಿ. 6 ಗಂಟೆ ಇವಾಗ ಕರೆಕ್ಟಾಗಿ.
ಏನೋ ಲೈನ್ ಪ್ರಾಬ್ಲಮ್ ಅಂತ ಕರೆಂಟೇ ಕೊಟ್ಟಿಲ್ಲ ಬೆಳಗ್ಗೆಯಿಂದ. ಇವಾಗ ಕಾಯ್ತಾ ಇದ್ದೀನಿ. ಹಾಲು ಕರಿಯೋಕೆ ಏನು ಮಾಡುತ್ತೋ ಕರೆಂಟ್ ಗೊತ್ತಿಲ್ಲ, ಇನ್ನೂ ಬಂದೇ ಇಲ್ಲಪ್ಪ. ಎಲ್ಲೂ ಕರೆಂಟ್ ಕೊಟ್ಟಿಲ್ಲ, ನೋಡೋಣ ಬರುತ್ತೆ ಏನು.
ಇದು ಗ್ರೀನು, ಪಿಂಕು, ಬ್ಲೂ.
ಎಲ್ಲಿಟ್ಟಿದ್ದೆ? ಏನು ಕಜ್ಜಿ ಹತ್ತಿತ ಕೆರ್ಕತಾ ಇದೆಯಲ್ಲ ಪರ್ರ ಪರ್ರ ಅಂತ.
ನೋಡ್ತಿದ್ದೀನಿ. ಅಮ್ಮ, ಇಲ್ಲಿಗೆ
ಕೊಡವಾ.
ಅಮ್ಮ, ಅವ್ರ ಮನೇಲಿ ಒಂದು ಪ್ಯಾಕೆಟ್ ಇದ್ರು ತಗೊಳಲ್ಲ.
ಹಾಂ.
ಅಮ್ಮ, ಇಲ್ಲಿ ಸೆಕೆಂಡ್ ಮ್ಯಾನ್ ಅಂತ ಹಾಕೋಣ.
ಏನಂತಿದೆ ಅಲ್ಲಿ?
ಬ್ಲ್ಯಾಂಕ್ಸ್ ಅಂತ ಐತಲ್ಲ ಅಲ್ಲಿಗೆ.
ಬೋರ್ಡ್ ಹಿಡ್ಕೊಂಡು ಹೋಗ್ಬೇಕು ಇವಾಗ. ಹಾಲೆಲ್ಲ ಕರ್ದಾಯಿತು, ಕರೆಂಟೇ ಇರಲಿಲ್ಲ, ಏನೋ ಪ್ರಾಬ್ಲಮ್ ಆಗಿದೆ ಅಂತ ಇವಾಗ ಕೊಟ್ಟರು 7 ಗಂಟೆಲಿ. ಜನ್ರೇಟ್ರಲ್ಲೇ ಕರೆದು, ಜನ್ರೇಟ್ರು ಸರಿಯಾಗಿ ಆನ್ ಆಗಲಿಲ್ಲ, ಕೈಲೇ ಕರೆದೆ. ಇಷ್ಟೊತ್ತಾಯ್ತು. ನಮ್ಮ ಗೌರಿಗೆ ಯಾಕೋ ಹುಷಾರಿಲ್ಲ ಬೇರೆ. ಅದೇನೋ ಇವಾಗ ಹುಟ್ದಾಗೆ ರೋಗ ಬರುತ್ತೆ ಅಂತ, ಅದೇನೋ ಕಾಯಿಲೆ ಅಂತಪ್ಪ. ಮಂಡಿಯೆಲ್ಲ ಕಿತ್ತೋಗೈತೆ, ಎರಡು ಎರಡು ಮಂಡಿನೂ ಕಿತ್ತೋಗೈತೆ. ಅಲ್ಲಲ್ಲೇ ಇವಾಗ ಹಂಡೇಲಿ ಬಿಸಿನೀರಿತ್ತಲ್ಲ, ಚೆನ್ನಾಗಿ ತೊಳ್ದು ಅದನ್ನು ಆಯಿಲ್ಮೆಂಟ್ ಹಚ್ಚಿ ಅದಕ್ಕೆಲ್ಲ ಮಾತ್ರೆಲ್ಲ ನುಂಗಿಸಿ ಬಂದೆ. ಇವಾಗ ಅಡುಗೆ ಮಾಡ್ಬೇಕು. ಇವಾಗ ಸ್ವಲ್ಪ ಕಾಫಿ, 7:30 ಆಗೈತೆ ಆವಾಗಲೇ. ನಾನು ಸ್ವಲ್ಪ ಕಾಫಿ ಮಾಡ್ಕೊ ಕುಡ್ದು ಅಡುಗೆ ಮಾಡ್ಬೇಕು, ಏನಾದ್ರು ಸಾಂಬಾರು. ಹೆಂಗೆ ಮನ್ಗೊಳೆ ಪಾಪ, ಈ ಥರ ಹಿಂಗಾಗಿದೆ ಕಾಲೆಲ್ಲ. ಇದೇನಾಗಿದೆ, ನಿದ್ದೆ ಮಾಡ್ತಾವಳೆ. ಒಂಥರ ಎಲ್ಲ ಕಡೆ ಎಲ್ಲ ಕಡೆ ಹಂಗೆ ಆಗೈತೆ. ಮುಂದ್ಗಡೆ ನೋವು ಪಾಪ ಅವಳಿಗೆ. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಡಾಕ್ಟ್ರು ಇನ್ನೂ ಒಂದು ತಿಂಗಳು, ಒಂದೂವರೆ ತಿಂಗಳವರೆಗೂ ಹಂಗೆ ಇರುತ್ತೆ ಅಂತ ಹೇಳೋರೆ. ನೋಡೋಣ ಏನಾಗುತ್ತೆ ಅಂತ. ಆಯಿತು, ಮೇವೆಲ್ಲ ಹಾಕಾಯ್ತು. ಐ ಆಯಿತು, ಬೇಗನೆ ಹಾಕಿದ್ದೀನಿ ಇವತ್ತು. ಹೋಗಿ ಸಾಕಾಗೋಯ್ತದು, 2 ದಿವಸದಿಂದ ಸಾಕಾಗೋಯ್ತೆ.
ಜಾನಕಿ ಮೇಡಮ್ ಜೀವನದಲ್ಲಿ ತಾಳ್ಮೆ ಅನ್ನೋದು ಏನಂತ ತಿಳ್ಕೊಂಡ್ರು.
ಅವೆಲ್ಲ ಎತ್ತಿಡೋಕ್ಕಾಗಲ್ವ ನಿನಗೆ ಬರ್ದಾದ್ಮೇಲೆ?
ಎಲ್ಲಕ್ಕಿಂತ ಹೆಚ್ಚಾಗಿ ಸಂಬಂಧದ ಬಗ್ಗೆ ತಿಳ್ಕೊಂಡ್ರು ಯಜಮಾನ್ರೆ.
ಆಗಲ್ಲ.
ಒಟ್ಟಾಗಿ ಹೇಳಬೇಕು ಅಂದ್ರೆ, ನೀವು ಬಯಸಿದ ಹೆಣ್ಣಾಗಿ ಬೇರೆ ಮನೆ ಗೌರಿ ಸೋತಿಯಾಗಿ ಬೆಳಗ್ತಾ ಇದ್ದಾರೆ.
ಆಯ್ತಾ?
ಆಸ್ತಿಗೋಸ್ಕರ ಹರಕೆ ಹೊತ್ಕೊಳ್ಳೋ ತಪ್ಪು ದಾರಿ ಇದು.
ಎತ್ತಿಡೋಕ್ಕಾಗಲ್ಲ ಇವಳಿಗೆ.
ಏನ್ ಬರ್ದೆ ನಾನು?
ಅವ್ರು ಅವತ್ತು ನಾಟಕ ಮಾಡಿದ್ದಿರ್ಬೋದು, ಆದ್ರೆ ಇವತ್ತು ಬದುಕ್ತಾ ಇರೋ ಜೀವನ ನಿಜವಾಗಿದೆ.
ಹೋಮ್ವರ್ಕ್ ಬರ್ದಲ್ಲ ಮತ್ತೆ?
ಅವರು ಅನುಭವಿಸಿರೋ ಸಂಕಟ, ನೀವು ಮುಂದೆ ಬಿಡಿಸಿದ ಕಣ್ಣೀರು ಎಲ್ಲ ಸತ್ಯ ಯಜಮಾನ್ರೆ.
ಅದನ್ನ ಹೇಳ್ಬೇಕು ಫಸ್ಟ್, ಆಮೇಲೆ ಬ್ಯಾರೆ ಜಾಗ.
ಇಲ್ಲಿಗೆ ನನ್ನ ಲಾಗ್ನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಈ ಒಂದು ಘಟನೆ ಒಳ್ಳೇದನ್ನ ಸುಟ್ಟಾಕಿದೆ ಅಂದಮೇಲೆ ನೀವು ಬಯಸಿದ್ದೇ ಆಗಿದೆ ಅಲ್ವಾ ಯಜಮಾನ್ರೆ? ನೀವು ಆಸೆ ಪಟ್ಟಂಗೆ ಅವರು ಒಳ್ಳೆ ಹುಡುಗನ ಕೈ ಹಿಡಿದಿದ್ದಾರೆ.
ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ.